ನಮಸ್ಕಾರ. ಈ ದಿನ ಆಸನಗಳಲ್ಲಿ ಬಹಳ ಮುಖ್ಯವಾದದ್ದು ಅಂತ ಹೇಳಿದ್ದೆ. ಅದು ಶೀರ್ಷಾಸನ ತಂದೆಯ ಸ್ಥಾನ ಕೊಟ್ಟಿದ್ದೆ, ಸರ್ವಾಂಗಾಸನ ತಾಯಿಯ ಸ್ಥಾನವನ್ನು ಕೊಡೋಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದರೆ, ಆ ಸರ್ವಾಂಗಾಸನದಲ್ಲಿ ಹೆಸರಲ್ಲಿ ಇದ್ದ ಹಾಗೇನೆ ಸರ್ವ ಅಂಗ ಅಂದರೆ ಅಂಗಗಳಲ್ಲಿ ಇರತಕ್ಕಂಥ ಸರ್ವ ಎಲ್ಲ ನರನಾಡಿಗಳಿಗೂ ಅನ್ವಯಿಸುವಂತಹ ಆಸನ ಸರ್ವಾಂಗಾಸನ. ಇದು ಮಾಡೋದ್ರಿಂದ ನಮಗೆ ಬಹಳಷ್ಟು ಕಾಯಿಲೆಗಳು ದೂರ ಆಗುತ್ತೆ ಅನ್ನೋದಕ್ಕೆ ಒಂದು ಅಸ್ತಮ ಇರ್ಬೋದು, ಆಮೇಲೆ ಈ ಬಿ ಪಿ, ಶುಗರ್ ಪ್ರತಿಯೊಂದು ಕೂಡ ಈ ಕಾ ಈ ಆಸನ ಮಾಡೋದ್ರಿಂದ ದೂರ ಆಗುತ್ತೆ, ಗುಣ ಆಗುತ್ತೆ. ಅಂದರೆ ನಾವು ಇಂಗ್ಲೀಷ್ ಮೆಡಿಸಿನ್ಗಳಲ್ಲಿ ಚುಚ್ಚುಮದ್ದು ತಗೊಂಡ ತಕ್ಷಣ ಕಾಯಿಲೆ ದೂರ ಆಗ್ಬಿಡುತ್ತೆ, ಆದರೆ ಪರಿಪೂರ್ಣ ಹೋಗಲ್ಲ, ಅದು ಒಂದು ಕಡೆ ಇರುತ್ತೆ. ಆದರೆ ಯೋಗಾಸನಗಳೆಲ್ಲ ಹಾಗಲ್ಲ. ಈ ರೀತಿ ಆಸನ ಮಾಡಿದ್ರೆ ನಮ್ಮದು ಅದಕ್ಕೆ ಕೊನೆ ತನಕ ಲೈಫ್ ಕೊಡುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಅದರ ಪ್ರತಿಫಲ ಸಿಗೋದು ಸ್ವಲ್ಪ ತಡ ಆಗ್ಬೋದು. ಆ ಪ್ರತಿಫಲ ಸಿಕ್ಕಿ ನಾವು ಕೊನೆ ಹಂತ ಕಡಿಮೆ ಉಸಿರು ಕೊನೆ ಇರೋ ತನಕ ಆಸನ ಮಾಡ್ಕೊಂಡು ಹೋಗ್ಬೋದು, ಅದರಿಂದ ಫಲಿತಾಂಶಗಳನ್ನು ಪಡ್ಕೊಳ್ಬೋದು. ಆದ್ದರಿಂದ ಈ ಸರ್ವಾಂಗಾಸನ ಬ ಕಲಿತರೆ ಬಹಳಷ್ಟು ಅನುಕೂಲತೆಗಳು ಇದೆ. ಆ ಸರ್ವಾಂಗಾಸನದಲ್ಲಿ ಚಕ್ರ ಅಂತ ಹೇಳ್ತಾರೆ. ಬಹಳಷ್ಟು ನಾನು ಆಸನ ಮಾಡಿ ತೋರಿಸ್ತೀನಿ ಯಾವ್ಯಾವ ವಿಧದಲ್ಲಿ ಈ ಸರ್ವಾಂಗಾಸನಗಳನ್ನು ಮಾಡಬಹುದು. ತಾವು ಕೂಡ ಈ ಸರ್ವಾಂಗಾಸನಗಳನ್ನು ಮಾಡಿ ತಮ್ಮಲ್ಲಿ ಇರತಕ್ಕಂಥ ಸಣ್ಣ ಪುಟ್ಟ ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ತಾವು ಬಹಳಷ್ಟು ಒಂದು ಉಪಯೋಗಗಳನ್ನು ಪಡಿಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ನಮಸ್ಕಾರ. ಈ ದಿನ ಆಸನಗಳಲ್ಲಿ ಬಹಳ ಮುಖ್ಯವಾದ ಆಸನ ಸರ್ವಾಂಗಾಸನ. ಅದನ್ನು ಕಲಿಯೋಕ್ಕೆ ಪ್ರಯತ್ನ ಪಡೋಣ. ಪ್ರಾರಂಭದ ಉಸಿರಾಟದ ಕ್ರಮಾಂಕದಲ್ಲೇ ಮಾಡಬೇಕದು, ಇಲ್ಲದೇ ಇದ್ದರೆ ಅದರ ಉಪಯೋಗ ಕಮ್ಮಿ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಮೊದಲನೇದಾಗಿ ನಾವು ಕೆಳಭಾಗದಲ್ಲಿ ದೇಹನ ಮಲಗಿಸಬೇಕಾದ್ರೆ ಕಾಲುಗಳು ಸಮಾನಾಂತರವಾಗಿಟ್ಟು ಬಲಭಾಗದಿಂದ ಸಹಾಯ ತಗೊಂಡು ಕೆಳಗಡೆ ಮಲಗಬೇಕು. ನೇರವಾಗಿ ಶವಾಸನದ ಸ್ಥಿತಿಯಲ್ಲಿದ್ದು ಆನಂತರ ಎರಡು ಕಾಲುಗಳನ್ನು ನಿಧಾನವಾಗಿ ನಲವತ್ತೈದು ಡಿಗ್ರಿ, ಒಂಬತ್ತು ಡಿಗ್ರಿ ಸೊಂಟದ ಭಾಗ ಮೇಲಿರಬೇಕು, ಬೆನ್ನಿನ ಭಾಗ ಮೇಲಿರಬೇಕು. ಎರಡು ಕೈ ಸ ಸಹಾಯದಿಂದ ನೇರ ಮಾಡಬೇಕು. ಇದು ಸರ್ವಾಂಗಾಸನ ಸ್ಥಿತಿ. ಇದು ಉಸಿರಾಟ ನಡೆಸಬೇಕು. ಕಾಲುಗಳನ್ನು ಕೆಳಭಾಗ ಮಾಡಿದಾಗ ಹಾಲಾಸನ ಆಗುತ್ತೆ. ಕಾಲುಗಳು ಹಿಂದೆ, ಕೈ ಪ್ರೆಸ್ ಮಾಡಿ ಸೊಂಟದ ಭಾಗ ನೇರ ಮಾಡಬೇಕು, ಬೆನ್ನಿನ ಭಾಗ. ಇದು ಕರ್ಣಪೀಠಾಸನ ಅಂತಾರೆ. ಮತ್ತು ಹಲಾಸನ, ಮತ್ತು ಸರ್ವಾಂಗಾಸನ.
ಉಸಿರನ್ನು ಹೊರ ಹೊರಗಡೆ ಬಿಡ್ತಾ ಕೆಳಭಾಗ, ಉಸಿರನ್ನು ಹೊರಗಡೆ ಬಿಡ್ತಾ ಕೆಳಭಾಗ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತು ಮೇಲ್ಗಡೆ ಬರಬೇಕಾದ್ರೆ ಬಲಗಡೆಯ ಸಹಾಯದಿಂದ ಮೇಲೆ ಬರಬೇಕು. ಕಾಲುಗಳನ್ನು ಮಡಚಿ. ಇದು ಸರ್ವಾಂಗಾಸನದ ಸ್ಥಿತಿ. ಉಸಿರಾಟದ ಕ್ರಮಾಂಕದಲ್ಲಿ ತಿಳ್ಕೊಂಡು ಮಾಡಬೇಕಾಗುತ್ತೆ. ಮತ್ತೊಂದು ಸರಿ ತೋರಿಸ್ತೀನಿ. ಕಾಲುಗಳು ರೆಡಿ. ಉಸಿರನ್ನು ಹೊರಗಡೆ ಹಾಕ್ತಾ, ಉಸಿರನ್ನು ಮತ್ತೆ ಹೊರಗಡೆ ಹಾಕ್ತಾ ಸಮವಾಗಿರಬೇಕು ಬೆನ್ನಿನ ಭಾಗ. ಉಸಿರನ್ನು ಹೊರಭಾಗ ಹಾಕ್ತಾ ಕೆಳಭಾಗ, ಉಸಿರನ್ನು ಹೊರಭಾಗ ಹಾಕ್ತಾ ಕೆಳಗಡೆ ಪೀಡಾಸನ. ಮತ್ತೆ ಉಸಿರು ಒಳಭಾಗ ತಗೊಳ್ತಾ ಕಾಲ ಮೇಲೆ ಸರ್ವಾಂಗಾಸನ ಸ್ಥಿತಿ. ಮತ್ತು ಉಸಿರು ಹೊರಭಾಗ ಹಾಕ್ತಾ ಕಾಲು ಮುಚ್ಚಿ, ಉಸಿರು ಒಳಭಾಗ ತಗೊಳ್ತಾ ಕಾಲು ನೇರವಾಗಿ, ಕೈಗಳು ನೆಲಕ್ಕೆ ಸ್ಪರ್ಶ, ಬಲಭಾಗದ ಸಹಾಯದಿಂದ ಮೇಲೆ ಬಂದು ಕಾಲುಗಳನ್ನು ಬಿಡಿಸಿ ನೇರ. ಇದು ಸರ್ವಾಂಗಾಸನದ ಅಭ್ಯಾಸ ಕ್ರಮ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.